ನಮಸ್ಕಾರ. ಕರ್ನಾಟಕದಲ್ಲಿ ಅನೇಕ ದೇವಸ್ಥಾನಗಳಿದೆ. ಅದೇ ಥರ ನಮ್ಮ ಭಾರತ ವರ್ಷದಲ್ಲಿ ಅನೇಕ ದೇವಸ್ಥಾನಗಳಿದೆ. ಅದ್ನಲ್ಲಿ ಸೇವೆ ಮಾಡೋರು ಲಕ್ಷ ಜನಗಳಿದ್ದಾರೆ. ಸಂಬಂಧ ಡೈರೆಕ್ಟು ಅಲ್ಲಿ ಪೂಜಾರಿಯಾಗಿ ಎಷ್ಟೋ ಜನರಿದ್ದಾರೆ, ಬೇರೆ ಸೇವೆಯಲ್ಲಿ ತುಂಬ ಜನರಿದ್ದಾರೆ, ಎಷ್ಟೋ ಜನರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಎಷ್ಟೋ ಜನರು ಅಲ್ಲಿ ಸೇವೆ ಭಾವದಲ್ಲಿ ಬರ್ತಿದ್ದಾರೆ. ಅದ್ನಲ್ಲಿ ಎಷ್ಟೋ ಜನರು ನಮ್ಮ ಹತ್ರ ಒಂದು ಮಾತನ್ನು ಕೇಳಿದರು, ನಾವು ಇಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಿದ್ದೀವಿ, ಪುಣ್ಯ ಅರ್ಜನೆ ಮಾಡ್ತಾ ಇದ್ದೀವಿ, ಆದರೂ ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು, ಎಷ್ಟೋ ದುಃಖಗಳು, ಮತ್ತು ನಮ್ಮ ಆಸೆಗಳು ಪೂರೈಸಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನು ಕಾರಣ? ಆಲೋಚನೆ ಮಾಡುವಾಗ ಒಂದು ಕಾರಣ ಮುಂದೆ ಬರ್ತಾ ಇದೆ. ನಮ್ಮ ಅನುಭವದಲ್ಲಿ ಕೆಲವು ದೇವಸ್ಥಾನದಲ್ಲಿ ನಾವು ಹೋಗುವಾಗ ಅಲ್ಲಿ ಸೇವೆ ತುಂಬ ಚೆನ್ನಾಗಿ ಮಾಡ್ತಾರೆ, ಯಾರು ಬಂದರೂ ಅವರು ಒಳ್ಳೆ ಸೇವೆ ಮಾಡ್ತಾರೆ. ಕೆಲವು ದೇವಸ್ಥಾನದಲ್ಲಿ ನೋಡೋಕ್ಕಾಗ್ತಾ ಇಲ್ಲ. ನಿಮ್ಮ ಮನೆಗೆ ಯಾರೋ ಒಬ್ಬರು ಬಂದರು, ನೀವು ತುಂಬ ಶ್ರೀಮಂತರು, ನಿಮ್ಮ ಮನೆಗೆ ನಿಮ್ಮ ದಂಪತಿ ಯಾರಿಗೋ ಬನ್ನಿ ನಮ್ಮ ಮನೆಗೆ ಅಂತ ಹೇಳಿ ಅವರಿಗೆ ನೀವೊಂದು ಇನ್ವಿಟೇಷನ್ ಕೊಟ್ಟಿದ್ದೀರ. ಆಗ ಅವರನ್ನು ಸ್ವೀಕಾರ ಮಾಡೋರು ಯಾರು? ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋರು. ಕೆಲವರು ಪಾಚಕ ಮಾಡೋರು ಇರ್ತಾರೆ, ಕೆಲವರು ಮನೆಯನ್ನು ಶುದ್ಧವಾಗಿಡೋ ಜನರ ಇರ್ತಾರೆ. ಅವರು ಜನರನ್ನು ಸ್ವೀಕರಣೆ ಮಾಡ್ತಾರೆ, ಬನ್ನಿ ಕೂತ್ಕೊಳ್ಳಿ ಅಂತ ಸ್ವೀಕರಿಸ್ತಾರೆ. ಕೆಲವರು ನಗದು ಒಳ್ಳೆ ನುಡಿಗಳನ್ನು ಹೇಳಿ ಅವರನ್ನು ಸ್ವೀಕಾರ ಮಾಡ್ತಾರೆ, ಸ್ವಾಗತ ಮಾಡ್ತಾರೆ. ಕೆಲವರು ಹಾಗೆ ಮಾಡಲ್ಲ. ಆದರೆ ನಿಮ್ಮ ಅತಿಥಿಗಳು ಒಳ್ಳೆಯದಾಗಿ ಅವರನ್ನು ನೋಡಿದರೆ, ಅವರ ಸ್ವೀಕರಣೆ ಒಳ್ಳೆಯದಾಗಿದ್ದರೆ, ಸ್ವಾಗತ ಒಳ್ಳೆಯದಾಗಿದ್ದರೆ, ನೀವು ಶ್ರೀಮಂತರು ಹೀಗಿದ್ದು ಯಾರು ಇದ್ದಾರೋ ಆ ಮನೆಗೆ, ಅವರಿಗೆ ತುಂಬ ಸಂತೋಷ ಆಗ್ತದೆ ಅಲ್ವಾ? ಅದೇ ಥರ ದೇವಸ್ಥಾನಕ್ಕೆ ನಾವು ಹೋಗುವಾಗ ಆ ದೇವಸ್ಥಾನದ ಶ್ರೀಮಂತ ಯಾರು? ಲಕ್ಷ್ಮೀನಾರಾಯಣ ಅವರ ದೇವಸ್ಥಾನ ಅದು. ಆ ದೇವಸ್ಥಾನಕ್ಕೆ, ಇಲ್ಲದಿದ್ದರೆ ಶಿವ ಪಾರ್ವತಿ ಅವರ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹೋಗೋ ಜನರು ಪ್ರತಿಯೊಂದು ಮನುಷ್ಯರು ಆ ಭಗವಂತನ ಅತಿಥಿಗಳು. ಅವರನ್ನು ಒಳ್ಳೆಯದಾಗಿ ನಾವು ಸ್ವೀಕಾರ ಮಾಡಿಲ್ದಿದ್ರೆ, ಅಲ್ಲಿ ಸೇವೆ ಮಾಡೋರು, ಅರ್ಚಕರ ಮಾಡೋರು ಅವರಿಗೆ ಒಳ್ಳೆಯದಾಗಿ ಸ್ವೀಕರಣೆ ಮಾಡಿಲ್ದಿದ್ರೆ ಯಾರಿಗೆ ಕ್ರೋಧ ಬರ್ತದೋ? ಭಗವಂತನಿಗೆ ಕ್ರೋಧ ಬರ್ತದೆ, ಲಕ್ಷ್ಮೀದೇವಿಗೆ ಕ್ರೋಧ ಬರ್ತದೆ. ನನ್ನ ಅತಿಥಿ, ನನ್ನನ್ನು ನೋಡ ಬರೋ ಜನರನ್ನು ಒಳ್ಳೆಯದಾಗಿ ಇವರು ಸ್ವೀಕರಣೆ ಮಾಡಿಲ್ಲ, ಒಳ್ಳೆಯದಾಗಿ ಅವರಿಗೆ ಊಟ ಹಾಕಲಿಲ್ಲ, ಪ್ರಸಾದವನ್ನು ಕೊಡಲಿಲ್ಲ, ಅವ್ರ ಹತ್ರ ಮೃದುಲ ವಾಕ್ಯಗಳನ್ನು ಹೇಳಿಲ್ಲ ಅಂತ ಅವ್ರ ಮೇಲೆ ಕೋಪ ಪಡೋಕ್ಕೆ ತುಂಬ ಒಳ್ಳೆ ಅವಕಾಶ ಇದು. ಅದರಿಂದ ನೀವು ಪ್ರತಿಯೊಬ್ಬರು ಯಾರ್ಯಾರು ದೇವಸ್ಥಾನದಲ್ಲಿ ಸೇವೆ ಮಾಡ್ತಿದ್ದೀರೋ ಭಗವಂತನ ನೋಡೋಕ್ಕೆ ಅವ್ರ ಭಕ್ತರು ಯಾರ್ಯಾರು ಬರ್ತಾರೋ ತುಂಬ ಪ್ರೇಮದಿಂದ ಅವರನ್ನು ಸ್ವೀಕರಣೆ ಮಾಡಿ, ಒಳ್ಳೆ ನುಡಿಯನ್ನು ಹೇಳಿ. ನಿಮಗೆ ಇವತ್ತು ಮನಸ್ಸು ಸರಿ ಇಲ್ದಿದ್ರೆ ಆವತ್ತು ಸೇವೆ ಮಾಡಬೇಡಿ, ಇನ್ನೊಂದು ದಿನ ಮಾಡಿ. ಆದರೆ ಮನಸ್ಸು ಒಳ್ಳೆ ಇರೋ ದಿನ ಒಳ್ಳೆಯದಾಗಿ ಸೇವೆಯನ್ನು ಮಾಡಿ ಎಲ್ಲರೂ ಸ್ವೀಕರಣೆ ಮಾಡಿದರೆ ನಿಮ್ಮ ಜೀವನಕ್ಕೆ ಒಳ್ಳೆಯದು ಬರ್ತದೆ ಅಂತ ನಿಶ್ಚಯ. ಏಕೆಂದರೆ ನೀವು ಆ ಭಕ್ತರನ್ನು ಸಂತೋಷ ಕೊಟ್ಟರೆ ಭಕ್ತರು ಮನಸ್ಸಿಂದ ಪ್ರಾರ್ಥನೆ ಮಾಡ್ತಾರೆ, ಎಷ್ಟು ಒಳ್ಳೆ ಜನ, ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿದ್ದಾರೆ ಅಂತ ಅವರು ಭಗವಂತನಿಂದ ಬೇಡಿರ್ತಾರೆ. ಅವರಿಗೆ ಒಳ್ಳೇದು ಮಾಡಲಿ ಅಂತ ಮನಸ್ಸಿಗೆ ಬರ್ತದೆ. ಆಗ ಭಗವಂತನ ಲಕ್ಷ್ಮೀನಾರಾಯಣದ ಪೂರ್ಣ ಕೃಪಾ ಕಟಾಕ್ಷ ನಿಮಗೆ ಬರ್ತದೆ. ಇದನ್ನು ನೀವು ಪ್ರಯೋಗದಲ್ಲಿ ಒಂದೆರಡು ವಾರ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಏನಾದರೂ ಪರಿವರ್ತನೆ ಬರ್ತದೆ ಅಂತ ನಿಶ್ಚಯ. ನಿಮಗೆ ಮನಸ್ಸಿಗೆ ಸಂತೋಷ, ನೆಮ್ಮದಿ, ಶ್ರೀ ಸಂಪತ್ತು ಎಲ್ಲ ಬರೋಕ್ಕೆ ಒಳ್ಳೆಯದು ಒಂದು ದಾರಿ. ಪ್ರಯತ್ನ ಮಾಡಿ ನೋಡಿ, ನಮಗೆ ಹೇಳಿ. ಧನ್ಯವಾದಗಳು.